ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
अमर रहे, अमर रहे, अमर रहे, अमर रहे, अमर रहे, अमर रहे,
अमर रहे, अमर रहे, अमर रहे, अमर रहे, अमर रहे, अमर रहे। बोलो भारत माता की, बोलो भारत माता की।
भारत माता की, भारत माता की, वंदे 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 भारत माता की। वंदे वंदे। भारत माता की।
ನಮಸ್ಕಾರ, ನನ್ನ ಹೆಸರು ಆರ್ ಮಾಧವರೆಡ್ಡಿ, ರಾಜ್ಯ ರೈತ ಸಂಘದ ಅಧ್ಯಕ್ಷನಾಗಿ ನಿರ್ವಹಿಸ್ತಾ ಇದ್ದೀನಿ. ರೈತರ ಜೈ ಜವಾನ್ ಜೈ ಕಿಸಾನ್ ಅಂತ ಏನ್ ಹೇಳ್ತಾ ಇದ್ವಿ. ಈ ದೇಶದಲ್ಲಿ ಭಾರತ ಅಂಬೆ ಮಡಿಲಲ್ಲಿ ನಷ್ಟಕ್ಕೊಳಗಾಗದ ಎರಡೇ ವರ್ಗ, ಒಬ್ಬ ಸೈನಿಕ, ಒಬ್ಬ ರೈತ. ಅದಕ್ಕೋಸ್ಕರ ಇವತ್ತು ಪುಲ್ವಾಮಾ ದಾಳಿಯಲ್ಲಿ ನಲವತ್ತು ಜನ ಹುತಾತ್ಮರಾದಂತ ಅವರ ಕುಟುಂಬಕ್ಕೆ ಶಾಂತಿಯನ್ನು ಸಿಗಲಿ ಅಂತ ಹೇಳಿ ಪ್ರತಿ ವರ್ಷ ಆ ಕಾರ್ಯಕ್ರಮವನ್ನ ನೆರವೇರಿಸ್ತಾ ಇದ್ವಿ. Ballari ಯಲ್ಲಿ ಕೂಡ ಅದ್ದೂರಿಯಾದಂತ ಕಾರ್ಯಕ್ರಮವನ್ನ ನಾವು ಮಾಡ್ತಾ ಇದ್ವಿ. ಎಲ್ಲ ಸೈನಿಕರು ಇವತ್ತು ಏನಿದ್ದಾರೆ ಅವರ ಕುಟುಂಬಕ್ಕೆ ಭದ್ರತೆ ಆಗಬೇಕು. ಇಲ್ಲೆಲ್ಲ ನೋಡ್ತಾ ಇದ್ವಿ ನಾವು, ಪ್ರತಿ ಸಲ ಈ ಸೈನಿಕರು ಯುದ್ಧ ಬಂದಾಗೆಲ್ಲ ಪಾಪ ತುಂಬಾ ಪ್ರೇಮವಾಗಿ.
ಜೈ ಹಿಂದ್, ಜೈ ಕರ್ನಾಟಕ.
ತಮ್ಮ ಹೆಸರು?
ವೈ ಸೈಕ್ ಸಾಬ್ ಅಂತ ಹೇಳ್ಬಿಟ್ಟು ನಾನು ಡಿಸ್ಟ್ರಿಕ್ಟ್ ಕಮಾಂಡೆಂಟ್ ಇದ್ದೀನಿ ಹೋಮ್ ಗಾರ್ಡ್ಸ್ಗೆ. I one ex service man B S F ಕಡೆಯಿಂದ. ಎರಡ್ ಸಾವಿರದ ಹತ್ತೊಂಬತ್ತು ಫೆಬ್ರವರಿ ಹದಿನಾಲ್ಕರಿಂದ ಇದುವರೆಗಾಗಿ ಕೂಡ ನಾವು ಸತತವಾಗಿ ಇದು ಆರನೇ ವರ್ಷದ ಹುತಾತ್ಮರ ಒಂದು ದಿನಾಚರಣೆಯನ್ನಾಗಿ ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮೆಲ್ಲರ ಕಡೆಯಿಂದ Ballari ಯಲ್ಲಿ ಇರ್ತಕ್ಕಂಥ ವಿವಿಧ ಸಂಘಟನೆಗಳು ಕೂಡ ನಮಗೆ ತುಂಬಾ ಸಾಥ್ ಕೊಡ್ತಾ ಇದ್ದಾವೆ. ಪರಮಾತ್ಮನು ಈಗ ನಮ್ಗೇನು ನಮ್ಮ ಈ ಒಂದು ಪುಣ್ಯಭೂಮಿಯ ರಕ್ಷಣೆಯ ಮಣಿಯಲ್ಲಿ, ಶಾಂತಿಯ ಮಣಿಯಲ್ಲಿ ಹುತಾತ್ಮರಾಗಿರ್ತಕ್ಕಂಥ ಎಲ್ಲ ಯೋಧರಿಗೆ ಕೂಡ ಅವರ ಒಳ ಅವರ ಆತ್ಮಕ್ಕೆ ಶಾಂತಿ ನೀಡಿ, ಪರಮಾತ್ಮನು ನಮ್ಮ ನಿಮ್ಮೆಲ್ಲರ ಸೃಷ್ಟಿಕರ್ತನು. ಈ ಲೋಕದಲ್ಲಿರುವ ಅವರ ಕುಟುಂಬಕ್ಕೆ ಕೂಡ ಧೈರ್ಯ, ಸ್ಥೈರ್ಯ ಮತ್ತು ಉತ್ತಮ ಜ್ಞಾನ, ಶಕ್ತಿ, ಆರೋಗ್ಯವನ್ನು ಕಲ್ಪಿಸಲಿ ಅಂತ ಹೇಳಿ ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ.
ಫಸ್ಟ್ ನನ್ನ ಹೆಸರು ಬಿ ಎನ್ ಪ್ರಹ್ಲಾದ್ ರೆಡ್ಡಿ ಅಂತ. ನಾನು ಮಾಜಿ ಅರೆ ಸೈನಿಕ ಸದಸ್ಯನು, ಬಳ್ಳಾರಿ ನಗರ. ಏನಪ್ಪಾ ಅಂದ್ರೆ, ಇವತ್ತಿನ ದಿವಸ ನಾವು ಈ ಕಾರ್ಯಕ್ರಮ ಯಾವ ಉದ್ದೇಶದಿಂದ ಮಾಡ್ತೀವಿ ಅಂದ್ರೆ, ಹದಿನಾಲ್ಕು ಎರಡು ಸಾವಿರದ ಎರಡ್ ಸಾವಿರದ ಹತ್ತೊಂಬತ್ತರಂದು ಪುಲ್ವಾಮಾ ದಾಳಿಯಲ್ಲಿ ಸುಮಾರು ನಲವತ್ತು ಜನ ಸಿ ಆರ್ ಪಿ ಎಫ್ ಹುತಾತ್ಮರಾಗ್ತಾರೆ. ಹುತಾತ್ಮರಾದಂತಹ ಒಂದು ಸನ್ನಿವೇಶವನ್ನ ಇವತ್ತಿನ ದಿವಸ ನಾವು ನಿರೀಕ್ಷಿಸಬೇಕಾಗುತ್ತೆ. ಯಾಕಪ್ಪ ಅಂದ್ರೆ, ಅವರ ಕುಟುಂಬದ ನಲವತ್ತು ನಲವತ್ತು ಜನ ಸದಸ್ಯರ ಕುಟುಂಬದ ಕಂಡು ಇದು ಒಬ್ಬ ಮಂಡ್ಯದ ಒಬ್ಬ ಗುರುವೊಬ್ಬ ಗುರುವೊಬ್ಬನು ಸಹ ಒಬ್ಬ ಕರ್ನಾಟಕದವನೊಬ್ಬ ಇದ್ರು ಇದರಲ್ಲಿ. ಅವನು ಸಹ ಈ ಈ ಇನ್ಸಿಡೆಂಟ್ ಅಲ್ಲಿ ಇನ್ಸಿಡೆಂಟ್ ಮೃತಪಟ್ಟವಂತ ವ್ಯಕ್ತಿ. ಅವನು ಮಂಡ್ಯದ ಹೆಸರು, ಅವ್ನು ಮಂಡ್ಯದವನು, ಅವನ ಹೆಸರು ಗುರು ಅಂತ. ನೋಡಿ, ಒಬ್ಬ ಸೈನಿಕನ ತನ್ನ ಕುಟುಂಬವನ್ನು ತೊರೆದು ನಮ್ಮ ದೇಶ ದೇಶ ಸೇವೆಗಾಗಿ ಹೋಗ್ತಾನೆ. ನಾವು ಹೋಗುವಂತ ಒಂದು ಸನ್ನಿವೇಶ ಹೆಂಗಿರುತ್ತಂತಂದ್ರೆ, ನಮಗೆ ದುಃಖದ ಅಲೆಯಲ್ಲಿ ನಾವು ತೇಲ್ತಿರ್ತೀವಿ ಹೊರತು ನಮ್ಮ ಸುಖನಿಲ್ಲ. ನಾವು ಈ ಮನೆಯಿಂದ ಹೋಗ್ತೀವಿ, ಇವಾಗ ಬರ್ತೀವಿ, ರಿಟರ್ನ್ ಬರ್ತೀವಿ ಅನ್ನೋ ನಮ್ಮ ಭರವಸೆ ನಮ್ಗೆ ಇರಲ್ಲ. ಯಾಕಂದ್ರೆ ಸೈನಿಕನ ಜೀವನ ಹಂಗೆ ಇರುತ್ತೆ. ಒಂದು ಜಸ್ಟ್ ಲೈಕ್ ರನ್ನಿಂಗ್ ವಾಟರ್ ಅಂತ, ಹರಿಯುವ ನೀರಿನ ತರಹ ನಮ್ಮ ಜೀವನ. ನೋಡಿ, ಇವತ್ತಿನ ದಿವಸ ಸೈನಿಕ ಒಬ್ಬ ರೈತ ದೇಶದ ಬೆನ್ನೆಲುಬು ಅಂತಾರೆ. ಆದ್ರೆ ಸೈನಿಕ ಅವನು ಮಾಡುವಂತ ಕರ್ತವ್ಯಗಳು, ಅವನು ದಟ್ಟವಾದ ಕಾಡುಗಳಲ್ಲಿ, ಹಿಮ ಪರ್ವತಗಳಲ್ಲಿ ತಮ್ಮ ಇಪ್ಪತ್ತೆರಡು ವರ್ಷ, ಇಪ್ಪತ್ತೈದು ವರ್ಷಗಳ ಯೌವನವನ್ನು ತ್ಯಜಿಸಿ ನಮ್ಮ ಈ ಭಾರತ ಮಾತೆಯನ್ನು ಕಾಪಾಡ್ತಾನೆ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.